ತುಮಕೂರಿನಲ್ಲಿ ಮುಂಚಿನೂ ಸನ್ಮಾನ್ಯ ಮುದ್ದಹನುಮೇಗೌಡರು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಮತ್ತು ಮಾಜಿ ಸಂಸದರಾಗಿ ಮತ್ತು ಮಾಜಿ ಶಾಸಕರಾಗಿ ಅವರು ಎಲ್ಲರೂ ಜನ ಜನಗಳು ಜನ ಪರಿಚಯ ಆಗಿದ್ದಾರೆ. ಅವರು ಸ್ಥಳೀಯಂತವರಾಗಿದ್ದಾರೆ. ಈ ರೀತಿ ಆಗಿಬಿಟ್ಟು ಜನ ಸನ್ಮಾನ್ಯ ಮುದ್ದಹನುಮೇಗೌಡರನ್ನ ಅಪೇಕ್ಷೆ ಪಡ್ತಾ ಇದ್ದಾರೆ. ಮತ್ತು ಇವತ್ತು ಸನ್ಮಾನ್ಯ ಸೋಮಣ್ಣ ಅವರು ಏನಿದ್ದಾರೆ, ಅವರು ಔಟ್ಸೈಡರ್ ಅಂತ ಒಂದು ಭಾವನೆ ಇದೆ. ತುಮಕೂರಿನಲ್ಲಿ ಯಾವತ್ತೂ ಸಹ ಜನ ಲೋಕಲ್ ಪೀಪಲ್ಸ್ ಏನಿದ್ದಾರೆ ಅವ್ರನ್ನ ಅಪೇಕ್ಷೆ ಪಡ್ತಾರೆ. ಇಲ್ಲಿ ಸ್ಥಳೀಯವಾಗಿ ಯಾರಿದ್ರೂ ಅವರು ಜನಗಳಿಗೆ ಅವ್ರ ಕಷ್ಟ ಸುಖಕ್ಕಾಗಬೇಕು, ಇಲ್ಲಿ ತುಮಕೂರಿನ ಅಭಿವೃದ್ಧಿ ಆಗಬೇಕು. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಮುದ್ದಹನುಮೇಗೌಡರು ಎಲ್ಲ ರೀತಿಯಲ್ಲಿ ಅವರು ಜನಗಳಲ್ಲಿ ಒಂದು ವಿಶ್ವಾಸದಲ್ಲಿದ್ದಾರೆ ಇದೆ. ಈ ಬಾರಿ ಕಾಂಗ್ರೆಸ್ ಗೆದ್ದೇ ಗೆಲ್ತದೆ ಅಂತ ವಿಶ್ವಾಸ. ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ಅವರು ಬಡವರ ಪರ ಮತ್ತು ಬಡವರ ಕಾಳಜಿ ಆಗಿದ್ದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಒಲವು ಇರೋದ್ರಿಂದ ಇವತ್ತು ನಾವು ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಪಡ್ಕೊಂಡಿದ್ದೀವಿ. ಮತ್ತು ಈ ಐದು ಕಾರ್ಯಕ್ರಮಗಳನ್ನು ಏನಿದೆ ಪ್ರತಿಯೊಂದು ಮನೆ ಮನೆಗೂ ಮುಟ್ಟಿದೆ. ಇಲ್ಲಿ ಅಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಯಶಸ್ಸು ಕಾಣ್ತಾ ಇದ್ದೀವಿ. ಈ ದಶೆಯಲ್ಲಿ ನಾವು ಗೆಲ್ತೀವಿ ಅಂತ ಒಂದಿದೆ. ಇವತ್ತು ಮಧುಗಿರಿ ಕ್ಷೇತ್ರ ಸನ್ಮಾನ್ಯ ರಾಜಣ್ಣ ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಅಲ್ಲಿ ಮತ್ತು ಕೊರಟಗೆರೆಯಲ್ಲಿ ಅತಿ ಹೆಚ್ಚಿನ ಬಹುಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತದೆ. ಅದೇ ರೀತಿಯಾಗಿ ಇವತ್ತು ಸನ್ಮಾನ್ಯ ಗೌರಿಶಂಕರ್ ಅವರು ಕಾಂಗ್ರೆಸ್ ಬಂದಿದ್ದಾರೆ ತುಮಕೂರು ಗ್ರಾಮಾಂತರ ಕ್ಷೇತ್ರದಿಂದ. ಅವರು ಎಪ್ಪತ್ತು ಸಾವಿರ ಮತವನ್ನು ಪಡ್ಕೊಂಡಿದ್ರು ತುಮಕೂರು ಗ್ರಾಮಾಂತರದಲ್ಲಿ. ಮತ್ತು ತುಮಕೂರು ಟೌನ್ನಲ್ಲಿ ನಾನು ಮತ್ತು ರಫೀಕ್ ಅವರು ಮತ್ತು ಇಕ್ಬಾಲಿ ಅವರು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಇಲ್ಲೂ ಸಹ ಬಹುಮತವನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಗುಬ್ಬಿ ಕ್ಷೇತ್ರದಲ್ಲಿ ಸನ್ಮಾನ್ಯ ವಾಸು ಅವರಿದ್ದಾರೆ. ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಪ್ರಭಾವಿ ಶಾಸಕರಾಗಿದ್ದಾರೆ. ಅಲ್ಲೂ ಬಹುಮತವನ್ನು ಬರ್ತದೆ. ಈ ರೀತಿಯಾಗಿ ಐದು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಬಹುಮತವನ್ನು ನಾವು ಪಡೆಯೋಕ್ಕೆ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಯವರು, ಅವರು ಬಳಗದವರು ಭಾಳ ಹೆಚ್ಚಿನ ರೀತಿಯಲ್ಲಿ ಜನ ಇರೋದ್ರಿಂದ ಅಲ್ಲಿ ಜಯಚಂದ್ರ ಅವರು ಅವರ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ. ಅವರು ಇಬ್ಬರ ಇನ್ಫ್ಲೂಯೆನ್ಸಿಂದಲೂ ಅಲ್ಲೂ ಸಹ ನಾವು ಬಹುಮತವನ್ನು ಪಡಿತೀವಿ. ತುರುವೇಕೆರೆಯಲ್ಲಿ ಸನ್ಮಾನ್ಯ ಮುದ್ದಹನುಮೇಗೌಡರ ಬಳಗ ಒಕ್ಕಲಿಗರ ಒಂದು ಹೆಚ್ಚಿನ ಒಂದು ಸ್ಟ್ರೆಂತ್ ಇರೋದ್ರಿಂದ ಅಲ್ಲೂ ಸಹ ನಾವು ಬಹುಮತವನ್ನು ಪಡಿತೀವಿ. ಇವತ್ತು ತಿಪಟೂರಿನಲ್ಲಿ ಒಂದು ಸ್ವಲ್ಪ ನಾವು ಫಿಫ್ಟಿ ಫಿಫ್ಟಿ ಆಗಕ್ಕೆ ಸಾಧ್ಯ ಆಗ್ತದೆ. ಈ ದೇಶದಲ್ಲಿ ಎಂಟು ಅಸೆಂಬ್ಲಿ ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನು ಪಡ್ತಿ ನಾವು ಬರ್ತದೆ. ಈ ಸಂದರ್ಭದಲ್ಲಿ ನಮ್ಗೆ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಂತರದಿಂದ ನಾವು ಗೆಲ್ಲಕ್ಕೆ ಸಾಧ್ಯ.
ಕಳೆದ ಇದರಲ್ಲಿ ಬಿ ಜೆ ಪಿ ಸಂಸದರಿದ್ದರು ಇಲ್ಲಿ ತುಮಕೂರು, ಅವ್ರೇನಾದರೂ ಕೆಲಸ ಮಾಡಿದಾರಾ? ಒಂದು ಇನ್ನೊಂದು ದೇಶ ಎಲ್ಲ ಮೋದಿ ಅಲೆ ಇದೆ ಅಂತ ಹೇಳ್ತಾರೆ, ಅದೇನಾನ ಇಲ್ಲಿ ವರ್ಕ್ ಆಗುತ್ತಾ ತುಮಕೂರಲ್ಲಿ?
ಈಗ ಮೋದಿ ಅಲೆ ಎಲ್ಲೋ ನಾರ್ತ್ನಲ್ಲಿ ಇದೆ, ಇಲ್ಲಿ ಸೌತ್ನಲ್ಲಿ ಮೋದಿ ಅಲೆ ಏನಿಲ್ಲ. ಇಲ್ಲಿ ಇಲ್ಲಿ ಜನ ಪ್ರಾಕ್ಟಿಕಲ್ ಆಗಿ ಆ ಕ್ಷೇತ್ರದಲ್ಲಿ ಕೆಲಸ ಆಗಬೇಕು, ಡೆವಲಪ್ಮೆಂಟ್ ವರ್ಕ್ ಆಗಬೇಕು, ಅದನ್ನು ಭಾವಿಸ್ತಾ ಇರೋ ಹೊರತು ಯಾವ ಮೋದಿ ಅಲ್ಲೇ ಆಗಲಿ, ಮೋದಿ ತುಮಕೂರು ಆಗಲಿ ಮತ್ತು Karnataka ದಾಗಲಿ ಅಂತ ಎಂದು ಹೇಳ್ಕೊಳ್ಳೋ ರೀತಿಯಲ್ಲಿ ಯಾವ ಕೆಲಸನೂ ಮಾಡಿಲ್ಲ. ಅವ್ರು ಕೇಂದ್ರ ಸರ್ಕಾರದಿಂದ ಏನು ಅವ್ರ ಮ್ಯಾನಿಫೆಸ್ಟೋನಲ್ಲಿ ಆಶ್ವಾಸನೆ ಕೊಟ್ಟಿದ್ರು ಅದು ಈಡೇರಿಸಲಿಲ್ಲ. ಆ ದಿಶೆಯಲ್ಲಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಅಲ್ಲೇ ಇದೆ ಹೊರತು ಸಿ ಮೋದಿ ಅಲ್ಲೇ ಇಲ್ಲ ಇಲ್ಲ Karnataka ದಲ್ಲಿ.
ಸೊ ಕಳೆದ ಬಾರಿ ಬಸವರಾಜರು ಎಂ ಪಿ ಆಗಿದ್ದರು ಬಿ ಜೆ ಪಿ ಪಕ್ಷದಿಂದ, ಅವ್ರೇನಾದ್ರು ಕೆಲಸ ಮಾಡಿದ್ದಾರೆ ತುಮಕೂರು ಲೋಕಸಭೆ?
ಅವ್ರದ್ದು ಅವ್ರ ಪಟ್ಟಕ್ಕೆ ಅವ್ರು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡಿದ್ದಾರೆ. ಅವ್ರು ಮಾಡಿಲ್ಲ ಅಂತ ಹೇಳೋಕ್ಕಾಗಿಲ್ಲ. ಅವರು ಸಹ ಒಂದು ಅವ್ರ ಕೈಯಲ್ಲಿ ಎಷ್ಟು ಆಯಿತು ಅಷ್ಟು ಕೆಲಸವನ್ನು ಮಾಡಿ ಅವರು ಸಹ ಮಾಡಿದ್ದಾರೆ.
Okay
sir, ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗಿ ಚುನಾವಣೆ ಎದುರಿಸ್ತಾ ಇದ್ದಾರೆ ಅವರು. ಹಾಗಾಗಿ ಅದು ಎಷ್ಟು ಪ್ರಭಾವ ಬೀರ್ಬೋದು ತುಮಕೂರಿನಲ್ಲಿ?
ಈಗ ಕಳೆದ ಬಾರಿಯೂ ಸಹ ನಾವು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಾವು ಸೇರಿ ಒಂದು ಏನು ಒಂದು ಮೈತ್ರಿ ಇತ್ತು, ಈ ಅದೇ ಆ ಮೈತ್ರಿ ಇವತ್ತು ಉಲ್ಟಾ ಆಗಿದೆ. ಆ ಮೈತ್ರಿ ಉಲ್ಟಾ ಆಗಿರೋದ್ರಿಂದ ನಮಗೇನು ನಾವು ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಯಾವ ರೀತಿ ನಾವು ಎಲೆಕ್ಷನ್ ಫೇಸ್ ಮಾಡಿದ್ವಿ, ನಮ್ಮ ಕಾರ್ಯಕರ್ತರು ಎಲ್ಲ ಲೀಡರ್ಸ್ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡಿದ್ದಾರೆ. ಆ ಭಾವನೆ ಒಂದು ಜನಗಳಲ್ಲಿ ವಿಶ್ವಾಸ ಇದೆ ಮತ್ತು ಮತದಾರರು ಸಹ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇರೋದ್ರಿಂದ ಜನ ಎಲ್ಲ ಕಾಂಗ್ರೆಸ್ಗೆ ಮತ ನೀಡ್ತಾರೆ.
okay thank you.